ಸೇವಾ ಸಾರ್ಥಕತೆ ಇದಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸೇವೆ ಮಾಡ್ದೇನೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಸೇವೆ ಅಂದ್ರೇನು? ಬಡಬಗ್ಗರಾಗಿರ್ಬೋದು, ದೀನದರ ಸೇವೆ ಆಗಿರ್ಬೋದು, ಅಥವಾ ದೇಶ ಸೇವೆ ಆಗಿರ್ಬೋದು, ತಂದೆ ತಾಯಿಗಳ ಸೇವೆ ಆಗಿರ್ಬೋದು. ಅಂದರೆ ಎಲ್ಲದರಲ್ಲೂ ಕೂಡ ಸೇವೆ ಇಲ್ದೇನೆ ನಾವು ಏನು ಮಾಡ್ಲಿಕ್ಕೆ ಆ ಜೀವನ ಮಾಡೋದು ಆಗೋದಿಲ್ಲ. ಅದಕ್ಕೆ ಅದನ್ನೇ ಸೇವಾ ಸಾರ್ಥಕತೆ ಅಂತ. ಅಂತ ಸೇವೆ ಮಾಡಿದಾಗ ನಮ್ಮ ಬದುಕು ಸಾರ್ಥಕತೆ ಕಾಣುತ್ತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನಲ್ಲಿ ಇದೊಂದು ಚಿಕ್ಕ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ, ಇದು ಒಂದು ಹೊಸ ಕಾನ್ಸೆಪ್ಟ್ ಹೊಸ ಕಾನ್ಸೆಪ್ಟ್ ಕಾರ್ಯಕ್ರಮ. ಎಲ್ಲರೂ ಈ ಥರ ಮಾಡಬೇಕು ಅಂತಕ್ಕಂಥದ್ದು ಭಾವನೆ. ಜೊತೆಗೆ ಏನು ನಮ್ಮ ಮಿಸ್ಸಸ್ ಏನಿದ್ದಾರೆ, ಹೇಮಾವತಿ ಅವರು ಏನಿದ್ದಾರೆ, ಇವರು ಹಲವಾರು ಸಂಘ ಸಂಸ್ಥೆ ಕೆಲಸ ಮಾಡ್ತಾ ಇದ್ದಾರೆ. ಲಯನ್ಸ್ ಸಂಸ್ಥೆ ಇರ್ಬೋದು, ಚುಟುಕು ಸಾಹಿತ್ಯ ಪರಿಷತ್ತು, ಭಾರತ ವಿಕಾಸ್ ಪರಿಷತ್ತು, ಹಲವಾರು ಸಂಸ್ಥೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಅಕ್ಬರ್ ಹಾಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ಬಂದಿದೆ. ಮತ್ತೆ ಮೈಸೂರು ಒಡೆಯರ್ ಶಾಂತಿ ಸೌಹಾರ್ದ ಪ್ರಶಸ್ತಿ ಕೂಡ ಬಂದಿದೆ. ಮೈತ್ರಿ ಮೇಘ ಮೈತ್ರಿ ಅಂತಕ್ಕಂಥ ಸಂಸ್ಥೆ ಕೊಟ್ಟಿರ್ತಕ್ಕಂಥದ್ದು. ಶಿವರಾತ್ರೇಶ್ವರ ಮಹಿಳಾ ಸಂಘನೂ ಕೂಡ ಅವರಿಗೆ ಒಂದು ಆ, ಕಸ್ತೂರಿಬಾ ಪ್ರಶಸ್ತಿ ಕೂಡ ಕೊಟ್ಟಿದ್ದು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಅವರ ಸೇವೆ ಹೇಗಿದೆ ಅಂದ್ರೆ ಬಡ ಬಗ್ಗರಿಗೆ ಸಹಾಯ ಮಾಡ್ತಕ್ಕಂಥದ್ದು, ದೀನದಲಿತರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಸ್ಕೂಲ್ ಮಕ್ಕಳಿಗೆಲ್ಲನೂ ಕೂಡ ಅವರಿಗೆ ಬಟ್ಟೆ ಪುಸ್ತಕಗಳೆಲ್ಲ ಕೊಡ್ತಕ್ಕಂಥದ್ದು ಅಂತ ಪ್ರತಿ ವರ್ಷನೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಗಳು ಇಲಿಗುರು ಕಾಲೋನಿ ಆಗಿರ್ಬೋದು, ಮತ್ತೊಂದು ಯಾವೆಲ್ಲ ಕಡೆ ಕಡೆ ಮತ್ತು ಅಂಧರ್ ಶಾಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದರ ಅರ್ಥ ಏನಂದ್ರೆ ಬದುಕು ಜೀವನ ಅಂದ್ರೆ ಸರ್ವಿಸ್, ಸೇವೆ ಮಾಡಬೇಕು ಅಂತಕ್ಕಂಥದ್ದೇ ಮುಖ್ಯ. ಸೇವೆ ಇಲ್ಲದ ಬದುಕು ಬದುಕೇ ಅಲ್ಲ ಅಂತಕ್ಕಂಥ ಒಂದು ಧ್ಯೇಯದಿಂದ ಅವರು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯುರಾರೋಗ್ಯ ಬಗ್ಗೆ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ.